ಅಲ್ಲರಿಗೂ ನಮಸ್ಕಾರ ನಾನು ಇಂಟೆಲಿಜೆಂಟ್ ಅಲ್ಲ ಸೊ ಅದಕ್ಕೆ ಬಹುಶಃ ನನಗೆ ಈ ಸಿನಿಮಾ ಅರ್ಥ ಆಗಿದೆ ಖುಷಿ ಕೊಟ್ಟಿದೆ ನಾನು ತುಂಬ ಎಂಜಾಯ್ ಕೂಡ ಮಾಡಿದೆ ಸಾಕು ತುಂಬ ಇದ್ದೆ ನಾನು ಬಿಸಿಲು ಹೊಡಿಯೋದ್ ಬರಲ್ಲ ಬಟ್ ಮನಸ್ಸಲ್ಲಿ ಮೈಂಡಲ್ಲಿ ನಾನು ಬಿಸಿಲು ಹೊಡಿತಾ ಇದ್ದೆ ಉಪ್ಪಿ ಸರು ಆ್ಯಕ್ಚುಲಿ ಈಸ್ ದ ಜಿ ಆಫ್ ಟ್ರೋಲಿಂಗು ಈ ಒಂದು ಏನು ಈ ಈ ಒಂದು ಜನ್ರೇಷನಲ್ಲಿ ಮೀಮ್ಸ್ ಆಗಿರಲಿ ಟ್ರೋಲಿಂಗ್ ಆಗಿರಲಿ ಕಂಟೆಂಟ್ ಕ್ರಿಯೇಷನ್ ಏನ ಆಗ್ತಾ ಇರುತ್ತೆ ರೀಲ್ಸ್ಗಳಲ್ಲಿ ಇನ್ಸ್ಟಗ್ರಾಮ್ ಇನ್ಸ್ಟಾಗ್ರಾಮ್ ಇರ್ತೀರ ಎಲ್ಲ ಕಡೆ ಐ ಥಿಂಕ್ ಸರ್ ಇಸ್ ದ ಒರಿಜಿನಲ್ ಗ್ಯಾಂಗ್ಸ್ಟರ್ ಆಫ್ ಆಲ್ ದೋಸ್ ಥಿಂಗ್ಸ್ ಯಾಕೆಂದರೆ ಅವ್ರ ಸಿನ್ಮಾಗಳು ಇನಿಷಿಯಲ್ ಸಿನ್ಮಾಗಳು ಬಂದಾಗ ಶ್ ಆಗಿರಲಿ ಎ ಉಪೇಂದ್ರ ಅವೆಲ್ಲ ಬಂದಾಗ ನಾವು ಸ್ಕೂಲಲ್ಲಿದ್ವಿ ಆಮೇಲೆ ಕಾಲೇಜಲ್ಲಿದ್ವಿ ಅದಾದಮೇಲೆ ಇವಾಗ ಒಂದು ಏನು ಹೇಳ್ತಾರೆ ಸ್ಟ್ರೀಮಿಂಗ್ ಕಲ್ಚರು ನೆಟ್ಫ್ಲಿಕ್ಸ್ ಎಲ್ಲ ನೋಡಿದಾಗ ಶೋಸ್ಗಳು ಸ್ಪೆಷಲಿ ಶೋಸ್ ಲೈಕ್ ಬ್ಲ್ಯಾಕ್ ಮಿರರ್ ಡಾರ್ಕು ಜರ್ಮನ್ ಸೀರೀಸ್ ಅದೆಲ್ಲ ನೋಡಿದಾಗ ನಾವು ಹಾಲಿವುಡ್ಡು ಆಮೇಲೆ ಯುರೋಪಲ್ಲ ಮಾಡಿದಾಗ ಸೂಪರ್ ಆಗಿದೆ ಅಂತ ಹೇಳ್ತೀವಿ ಆಮೇಲೆ ಕ್ರಿಸ್ಟವ್ ನೋಲನ್ ಅವ್ರ ಸಿನ್ಮಾಗಳು ಇನ್ಸೆಪ್ಷನ್ ಸಿನ್ಮಾ ಆಗಿರಲಿ ಅವ್ರದ್ದು ಇಂಟ್ರೆಸ್ಟ್ ಎಲ್ಲ ಸಿನ್ಮಾ ಆಗಿರಲಿ ಕ್ರಿಸ್ ನೋಲನು ಆಮೇಲೆ ಸಾಕಷ್ಟು ಸಾಕಷ್ಟು ಹಾಲಿವುಡ್ ಸೊ ಅವ್ರ್ದೆಲ್ಲ ಸಿನ್ಮಾಗಳು ನೋಡಿಬಿಟ್ಟು ವಾವ್ ಅಂತ ಹೇಳ್ತೀವಿ ಆ್ಯಕ್ಚುಲಿ ನಮ್ಮ ಕನ್ನಡ ಇಂಡಸ್ಟ್ರೀಲಿ ಆ ಒಂದು ಬ್ರಿಲಿಯಂಟ್ ಇರುವಂತ ಅಂತ ಡೈರೆಕ್ಟ್ರು ರೈಟ್ರು ಉಪ್ಪಿಸರು ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ದಟ್ ಅವ್ರ ಅಲ್ಲಿ ನಾನು ನನಗೆ ಸಿನಿಮಾ ನೋಡೋಕೆ ಸಿಕ್ಕಿದೆ ಅವರು ಇನ್ನೂ ಸಿನಿಮಾಗಳು ಮಾಡ್ತಾ ಇದ್ರೆ ಐ ಆಮ್ ಏಬಲ್ ಟು ಬಿ ಅನ್ ಆಕ್ಟರ್ ಸೇಮ್ ಟೈಮ್ ಅಂತ ತುಂಬಾ ಖುಷಿ ಆಯ್ತು ಒಂದು ಸಿಂಪಲ್ ಆಗಿರೋ ವಿಷಯ ಅಂದ್ರೆ ನಮ್ಮ ಮೈಂಡ್ ಅಲ್ಲಿ ಎಲ್ಲ ಇದೆ ನಮಗೆ ಕರೆಕ್ಟ್ ಅಂತ ಏನ್ ಗೊತ್ತು ತಪ್ಪು ಅಂತ ಏನ್ ಗೊತ್ತು ಬಟ್ ನಮ್ಗೆ ಸೊಸೈಟಿ ಒಂದು ಫಾರ್ಮ್ ಮಾಡಿರ್ತೇನೆ ನಮ್ ಹಿಂಗೆ ಇರಬೇಕು ಅಂತ ಹೇಳ್ಬಿಟ್ಟು ಈ ಸಿನಿಮಾ ಇಂದ ನನಗೇನು ಅರ್ಥ ಆಯ್ತು ಅಂದ್ರೆ ಸೊಸೈಟಿ ಹೇಗೆ ಏನೇ ಹೇಳಲಿ ನಿಮಗೆ ನೀವು ಹಿಂಗಿರ್ಬೇಕು ಹಿಂಗೆ ಬೆಳಿಬೇಕು ಹಿಂಗೆ ಮಾತಾಡಬೇಕು ಹಿಂಗಿರಬಾರ್ದು ಏನೇ ಇರಲಿ ನೀವು ಒಥೆಂಟಿಕ್ ಆಗಿರಬೇಕು ನಿಮ್ಮ ರಿಯಲ್ ಸೆಲ್ಫ್ ಯಾರು ಏನು ಅಂತ ನೀವು ಅರ್ಥ ಮಾಡ್ಕೋಬೇಕು ಏನ್ ಹೇಳ್ತಾರೆ ಬೇರೆಯವ್ರೇನು ಹೇಳ್ತಾರೆ ಪೊಲಿಟಿಷಿಯನ್ಸ್ ಏನು ಹೇಳ್ತಾರೆ ಅದನ್ನ ಬಿಟ್ಬಿಟ್ಟು ನಿಮ್ಮ ಮೈಂಡಿಂದ ಥಿಂಕ್ ಮಾಡಿ ಅಂತ ಹೇಳಿದ್ದಾರೆ ನನಗಂತೂ ತುಂಬಾ ಇಷ್ಟ ಆಯಿತು ಸಿನ್ಮಾ ತುಂಬಾ ಜನ ನನ್ನ ರಿವ್ಯೂಸ್ ಹೋದೆ ಈ ಸಿನಿಮಾದು ಬರೋಕ್ಕೂ ಮುಂಚೆ ಸಾಕಷ್ಟು ಜನರಿಗೆ ಅರ್ಥ ಆಗಿಲ್ಲ ಅಂತ ಅಂದ್ಕೊಳ್ತೀನಿ ಸಾಕಷ್ಟು ಜನರು ಚೆನ್ನಾಗಿಲ್ಲ ಅಂತ ಹೇಳಿದ್ದಾರೆ ಇನ್ನು ತುಂಬ ಜನರು ಸೂಪರ್ ಆಗಿದೆ ಅಂತ ಹೇಳಿದ್ದಾರೆ ದಯವಿಟ್ಟು ಯಾರಿಗೂ ಅರ್ಥ ಆಗಿಲ್ಲ ಮತ್ತೆ ಮತ್ತೆ ನೋಡಿ ಖಂಡಿತವಾಗ್ಲೂ ಅರ್ಥ ಆಗುತ್ತೆ ಯು ಐ ಸಿನಿಮಾದ ಇಡೀ ಚಿತ್ರತಂಡಕ್ಕೆ ಆಲ್ ದ ವೆರಿ ಬೆಸ್ಟ್ ಥ್ಯಾಂಕ್ ಯು ಉಪ್ಪಿ ಸರ್ ಫಾರ್ ಮೇಕಿಂಗ್ ದಿಸ್ ಫಿಲ್ಮ್ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ನಾನು ಇಂಟಿಲಿಜೆಂಟ್ ಅಲ್ಲ ಸೊ ಅದಕ್ಕೆ ಬಹುಶಃ ನನಗೆ ಈ ಸಿನಿಮಾ ಅರ್ಥ ಆಗಿದೆ ಖುಷಿ ಕೊಟ್ಟಿದೆ ನಾನು ತುಂಬ ಎಂಜಾಯ್ ಕೂಡ ಮಾಡಿದೆ ಸಾಕು ತುಂಬ ನಗ್ತಾ ಇದೆ ನಾನು ಬಿಸಿಲು ಹೊಡಿಯೋದ ಬರೆಲ್ಲ ಬಟ್ ಮನಸ್ಸಲ್ಲಿ ಮೈಂಡಲ್ಲಿ ನಾನು ಬಿಸಿಲು ಹೊಡಿತಾ ಇದೆ ಉಪ್ಪಿ ಸರ್ ಆ್ಯಕ್ಚುಲಿ ಇಸ್ ದ ಓಜಿ ಆಫ್ ಟ್ರೋಲಿಂಗು ಈ ಒಂದೇನು ಈ ಈ ಒಂದು ಜನ್ರೇಷನಲ್ಲಿ ಮೀಮ್ಸ್ ಆಗಿರಲಿ ಟ್ರೋಲಿಂಗ್ ಆಗಿರಲಿ ಕಂಟೆಂಟ್ ಕ್ರಿಯೇಷನ್ ಏನಾಗ ಆಗ್ತಾ ಇರುತ್ತೆ ರೀಲ್ಸ್ಗಳಲ್ಲಿ ಗಳಲ್ಲಿ ಇನ್ಸ್ಟಾಗ್ರಾಮ್ ಬೇರೆ ಎಲ್ಲ ಕಡೆ ಐ ಥಿಂಕ್ ಉಪಿ ಸರ್ ಇಸ್ ದ ಒರಿಜಿನಲ್ ಗ್ಯಾಂಗ್ಸ್ಟರ್ ಆಫ್ ಆಲ್ ದೋಸ್ ಥಿಂಗ್ಸ್ ಯಾಕೆಂದರೆ ಅವ್ರ ಸಿನ್ಮಾಗಳು ಇನಿಷಿಯಲ್ ಸಿನ್ಮಾಗಳು ಬಂದಾಗ ಶ್ ಆಗಿರಲಿ ಎ ಉಪೇಂದ್ರ ಅವೆಲ್ಲ ಬಂದಾಗ ನಾವು ಇದ್ವಿ ಆಮೇಲೆ ಕಾಲೇಜಲ್ಲಿದ್ವಿ ಮೇಲೆ ಇವಾಗ ಒಂದು ಏನು ಹೇಳ್ತಾರೆ ಸ್ಟ್ರೀಮಿಂಗ್ ಕಲ್ಚರು ನೆಟ್ಫ್ಲಿಕ್ಸ್ ಎಲ್ಲ ನೋಡಿದಾಗ ಶೋಸ್ಗಳು ಎಸ್ಪೆಷಲಿ ಶೋಸ್ ಲೈಕ್ ಬ್ಲ್ಯಾಕ್ ಮಿರರ್ ಡಾರ್ಕೋ ಜರ್ಮನ್ನ ಸೀರೀಸ್ ಅದೆಲ್ಲ ನೋಡಿದಾಗ ನಾವು ಹಾಲಿವುಡ್ಡು ಆಮೇಲೆ ಯೂರೋಪೆಲ್ಲ ಮಾಡಿದಾಗ ಸೂಪರ್ ಆಗಿದೆ ಅಂತಾರ ಹೇಳ್ತೀವಿ ಆಮೇಲೆ ಕ್ರಿಸ್ಸುಪರ್ ನೋಲನ್ ಅವ್ರ ಸಿನ್ಮಾಗಳು ಇನ್ಸೆಪ್ಷನ್ ಸಿನ್ಮಾ ಆಗಿರಲಿ ಅವ್ರದ್ದು ಇಂಟ್ರೆಸ್ಟ್ ಎಲ್ಲ ಸಿನ್ಮಾ ಆಗಿರಲಿ ಕ್ರಿಸ್ ನೋಲನು ಆಮೇಲೆ ಸಾಕಷ್ಟು ಸಾಕಷ್ಟು ಹಾಲಿವುಡ್ ಡೈರೆಕ್ಟರ್ ಸೊ ಅವ್ರ್ದೆಲ್ಲ ಸಿನ್ಮಾಗಳು ನೋಡಿಬಿಟ್ಟು ವಾವ್ ಅಂತ ಹೇಳ್ತೀವಿ ಆ್ಯಕ್ಚುಲಿ ನಮ್ಮ ಕನ್ನಡ ಇಂಡಸ್ಟ್ರೀಲಿ ಆ ಒಂದು ಬ್ರಿಲಿಯಂಟ್ ಮೈಂಡ್ ಇರುವಂಥ ಡೈರೆಕ್ಟ್ರು ರೈಟರು ಒಪ್ಪಿಸರು ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ದಟ್ ಅವ್ರ ಜನ್ರೇಷನಲ್ಲಿ ನಾನು ನನಗೆ ಸಿನಿಮಾ ನೋಡೋಕೆ ಸಿಕ್ಕಿದೆ ಅವರು ಇನ್ನೂ ಸಿನಿಮಾಗಳು ಮಾಡ್ತಾ ಇದಾರೆ ಐ ಆಮ್ ಏಬಲ್ ಟು ಬಿ ಅನ್ ಆಕ್ಟರ್ ಅಟ್ ದ ಸೇಮ್ ಟೈಮ್ ಅಂತ ತುಂಬಾ ಆಯಿತು ಒಂದು ಸಿಂಪಲ್ ಆಗಿರೋ ವಿಷಯ ಅಂದರೆ ನಮ್ಮ ಮೈಂಡಲ್ಲಿ ಎಲ್ಲ ಇದೆ ನಮಗೆ ಕರೆಕ್ಟ್ ಅಂತ ಏನು ಗೊತ್ತು ತಪ್ಪು ಅಂತ ಏನು ಗೊತ್ತು ಬಟ್ ನಮ್ಗೆ ಸೊಸೈಟಿ ಒಂದು ಫಾರ್ಮ್ ಮಾಡಿರುತ್ತೆ ನಾವು ಹಿಂಗೆ ಇರಬೇಕು ಅಂತ ಹೇಳ್ಬಿಟ್ಟು ಈ ಸಿನಿಮಾ ಇಂದ ನನಗೇನು ಅರ್ಥ ಆಯ್ತು ಅಂದರೆ ಸೊಸೈಟಿ ಹೇಗೆ ಏನೇ ಹೇಳಲಿ ನಿಮಗೆ ನೀವು ಇರಬೇಕು ಹಿಂಗೆ ಬೆಳಿಬೇಕು ಹಿಂಗೆ ಮಾತಾಡಬೇಕು ಹಿಂಗಿರಬಾರ್ದು ಏನೇ ಇರಲಿ ನೀವು ಒಥೆಂಟಿಕ್ ಆಗಿರಬೇಕು ನಿಮ್ಮ ರಿಯಲ್ ಸೆಲ್ಫ್ ಯಾರು ಏನು ಅಂತ ನೀವು ಅರ್ಥ ಮಾಡ್ಕೋಬೇಕು ಏನು ಹೇಳ್ತಾರೆ ಬೇರೆಯವ್ರೇನು ಹೇಳ್ತಾರೆ ಪೊಲಿಟಿಷಿಯನ್ಸ್ ಏನು ಹೇಳ್ತಾರೆ ಅದನ್ನು ಬಿಟ್ಬಿಟ್ಟು ನಿಮ್ಮ ಮೈಂಡಿಂದ ಥಿಂಕ್ ಮಾಡಿ ಅಂತ ಹೇಳಿದ್ದಾರೆ ನನಗಂತೂ ತುಂಬ ಇಷ್ಟ ಆಯಿತು ಸಿನ್ಮಾ ತುಂಬ ಜನ ನಾನು ರಿವ್ಯೂಸ್ ಒದ್ದೆ ಈ ಸಿನಿಮಾದು ಬರೋಕ್ಕೂ ಮುಂಚೆ ಸಾಕಷ್ಟು ಜನರಿಗೆ ಅರ್ಥ ಆಗಿಲ್ಲ ಅಂತ ಅನ್ಕೊಳ್ತೀನಿ ಸಾಕಷ್ಟು ಜನರು ಚೆನ್ನಾಗಿಲ್ಲ ಅಂತ ಹೇಳಿದ್ದಾರೆ ಇನ್ನು ತುಂಬ ಜನರು ಸೂಪರ್ ಆಗಿದೆ ಅಂತ ಹೇಳಿದ್ದಾರೆ ದಯವಿಟ್ಟು ಯಾರಿಗೂ ಅರ್ಥ ಆಗಿಲ್ಲ ಮತ್ತೆ ಮತ್ತೆ ನೋಡಿ ಖಂಡಿತವಾಗ್ಲೂ ಅರ್ಥ ಆಗುತ್ತೆ ಯು ಐ ಸಿನಿಮಾದ ಇಡೀ ಚಿತ್ರತಂಡಕ್ಕೆ ಆಲ್ ದ ವೆರಿ ಬೆಸ್ಟ್ ಥ್ಯಾಂಕ್ ಯು ಉಪಿ ಸರ್ ಫಾರ್ ಮೇಕಿಂಗ್ ದಿಸ್ ಫಿಲ್ಮ್ ಥ್ಯಾಂಕ್ ಯು ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ